ಮಾತಾಡಿದ್ದಾರೆ. I P C change ಆಗಲಿ, ಮೋದಿ ಅವರು ಎನ್ಕೌಂಟರ್ ಮಾಡ್ಲಿಕ್ಕೆ ಆದೇಶ ಮಾಡಲಿ, ಯಾರು ಬೇಡ ಅಂತಾರೆ ಅಂತ ಸಂತೋಷ್.
ಏ ಅವನೇ ಅವನ್ರಿ ನಾಲಾಯಕ್ ಸಂತೋಷ್ ಲಾಡ್, ಅವನ ಬಗ್ಗೆ ಯಾಕ್ರಿ ಮಾತಾಡ್ತೀರಿ? ರಾಜ್ಯದ ಮುಖ್ಯಮಂತ್ರಿಗಳು ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸಂತೋಷ್ ಲಾಡ್ ಬಗ್ಗೆ ಮಾತನಾಡ್ತೀರಿ?
ತಮ್ಮ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ, ಗಮನಕ್ಕೆ ಬಂತ ಸರ್?
ನೋಡಿದೆ, ನಾಲಾಯಕ್ ಅಂತ ಹೇಳಿದಾರೆ ನನಗೆ.
ಏನು ಹೇಳ್ತೀರಿ ಸರ್?
ಅಲ್ಲ, ನಾನು ನನಗೆ ನಾಲಾಯಕ್ ಅಂದರೆ ಓಕೆ, ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ನಾಲಾಯಕ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರೇ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದಾರೆ. ಈ ಈ you just look up to your father, forget all about thing. One of the most ಏನೋ well behaved human being in political setup ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬರು. ಆ ಯಡಿಯೂರಪ್ಪ ಸಾಹೇಬ್ರು ನೀವು ಸರ್ನೇಮ್ ತೆಗೆದುಬಿಟ್ರೆ ಸೆಕೆಂಡ್ ನೇಮ್ ಏನು ಅವ್ರದ್ದು? ವಿಜಯೇಂದ್ರ ಸೆಕೆಂಡ್ ನೇಮ್ ಏನಿದೆ? ಆ ಸೆಕೆಂಡ್ ನೇಮ್ ತೆಗೆದ್ರೆ you are nothing but a zero. You are still good friend of mine. I humbly request through the medium of this media, ನಮ್ಮನ್ನು ಬಿಟ್ಬಿಡು, ಈ ರಾಜ್ಯದ ಮುಖ್ಯಮಂತ್ರಿಗೆ ನಾಲಾಯಕ್ ಅಂತ ಮಾತನಾಡ್ತಕ್ಕಂಥ ಆ ಸ್ಟೇಟಸ್ಸು ನಿಮಗಿಲ್ಲ, ಆ ಯೋಗ್ಯತೆಗೂ ನೀವು ಅರ್ಹರಲ್ಲ. ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳ್ರಿ, ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ. As a friend I am requesting you. ನೀವು ಇದನ್ನ ಪ್ರಿಸ್ಟೇಜ್ ಆಗಿ ತೊಗೊಂಡು if you think that you are larger than life, you are grown to be such a tall leader to speak about our C M, God bless you. But what is your